ಡಾಕ್ಟರ್ ಹರಿಶ್ಚಂದ್ರ ಪಿ ಸಾಲ್ಯಾನ್ರವರ ಹದಿನೆಂಟನೇ ಪುಸ್ತಕವಾದ ಶ್ರೀ ಕ್ಷೇತ್ರ ಬಪ್ಪನಾಡು ಕೃತಿ ಬಿಡುಗಡೆ ಸಮಾರಂಭ ಅನ್ನಪೂರ್ಣ ಸಭಾಂಗಣ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಮೂಲ್ಕಿಯಲ್ಲಿ ನಡೆದಿದೆ. ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು. ಲೋಕಸಭಾ ಸದಸ್ಯರು ಹಾಗೂ ಸಚೇತಕರಾದ ಕೋಟ ಶ್ರೀನಿವಾಸ್ ಪೂಜಾರಿ ಅವರು ಶ್ರೀ ಕ್ಷೇತ್ರ ಬಪ್ಪನಾಡು ಕೃತಿಯನ್ನ ಲೋಕಾರ್ಪಣೆಗೊಳಿಸಿದ್ರು. ಈ ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಮೂಲ್ಕಿ ಮೂಡಬಿದ್ರೆ ಕ್ಷೇತ್ರದ ಶಾಸಕರಾದ ಉಮಾನಾಥ ಕೋಟ್ಯಾನ್ ಅವರು ವಹಿಸಿದ್ರು. ಬಳಿಕ ಮಾತನಾಡಿದ ಇವರು, ಈಗಿನ ಮಕ್ಕಳಿಗೆ ಸಂಸ್ಕೃತಿ, ದೇವಸ್ಥಾನಗಳ ಇತಿಹಾಸ ಗೊತ್ತಿಲ್ಲ. ಇದನ್ನ ಎಲ್ಲರಿಗೂ ತಿಳಿಸುವ ನಿಟ್ಟಿನಲ್ಲಿ ಬಪ್ಪನಾಡು ಕ್ಷೇತ್ರದ ಪುಸ್ತಕವನ್ನ ಹರಿಶ್ಚಂದ್ರ ಪಿ ಸಾಲ್ಯಾನ್ ಅವರು ಬರೆದಿರುವುದು ಶ್ರೇಷ್ಠವಾದ ಕಾರ್ಯವಾಗಿದೆ ಎಂದು ಹೇಳಿದ್ರು. ಇನ್ನು ಈ ಕಾರ್ಯಕ್ರಮದಲ್ಲಿ ಶ್ರೀ ಕ್ಷೇತ್ರ ಬಪ್ಪನಾಡು ಮೂಲ್ಕಿ ಇದರ ಆಡಳಿತ ಮೊಕ್ತೇಸರರಾದ ಮನೋಹರ್ ಶೆಟ್ಟಿ, ನರಸಿಂಹ ಪೈ, ಹಿರಿಯರಾದ ಮಹಾಬಲ, ಭುವನಭಿರಾಮ ಉಡುಪ, ಯುಗಪುರುಷ ಕಿನ್ನಿಗೋಳಿಯವರು ಭಾಗಿಯಾಗಿದ್ರು.
ತಾಯಿ ಭ್ರಮರಾಂಬಿಕೆಯನ್ನ, ದುರ್ಗಾ ಪರಮೇಶ್ವರಿಯನ್ನ ಸ್ಮರಿಸುತ್ತಾ, ಹೊಸ ಅಂಗಣ ಪ್ರಕಟಣಾಲಯ ಡಾಕ್ಟರ್ ಪಿ ಹರಿಶ್ಚಂದ್ರ ಸಾಲ್ಯಾನ್ರವರ ನೂತನ ಕೃತಿ ಕ್ಷೇತ್ರ ಶ್ರೀ ಕ್ಷೇತ್ರ ಬಪ್ಪನಾಡು ಕೃತಿ ಬಿಡುಗಡೆಯನ್ನ ಮಾಡಿದಂತಹ ಉಡುಪಿ ಲೋಕಸಭಾ ಸದಸ್ಯರು ಆತ್ಮೀಯರಾದಂತಹ ಕೋಟ ಶ್ರೀನಿವಾಸ ಪೂಜಾರಿ ಅವರಿಗೆ ನಮಸ್ಕರಿಸುತ್ತಾ, ವೇದಿಕೆಯಲ್ಲಿ ಇರುವಂತಹ ಭುವನಾಭಿರಾಮ ಉಡುಪರಿಗೂ ನಮಸ್ಕರಿಸುತ್ತಾ, ನರಸಿಂಹ ಪೈಗಳಿಗೂ ನಮಸ್ಕರಿಸುತ್ತಾ, ಹಾಗೇನೆ ಈ ದೇವಸ್ಥಾನದ ಆಡಳಿತ ಮೊಕ್ತೇಸರು, ಹಿರಿಯರು, ಮಾರ್ಗದರ್ಶಕರಂತ ಶ್ರೀ ಮನೋಹರ್ ಶೆಟ್ಟಿ ಅವರಿಗೂ ನಮಸ್ಕರಿಸುತ್ತಾ, ವೇದಿಕೆಯಲ್ಲಿರುವಂತಹ ಮಾಬಲಣ್ಣನವರು, ಹಾಗೇನೆ ನಮ್ಮ ಹರಿಶ್ಚಂದ್ರ ಸಾಲ್ಯಾನ್ರವರು, ಹಾಗೇನೆ ಇಲ್ಲಿ ಕೆಳಗೆ ಬಂದಿರತಕ್ಕಂಥ ಹರಿಶ್ಚಂದ್ರ ಸಾಲ್ಯಾನ್ರವರ ಅಭಿಮಾನಿಗಳೇ ಮತ್ತು ಮಾಧ್ಯಮದ ಮಿತ್ರರೇ, ಇವತ್ತು ಹರಿಶ್ಚಂದ್ರ ಸಾಲ್ಯಾನ್ರವರಿಗೆ ಒಂದು ಪುಸ್ತಕ ಬರೆಯಬೇಕೆಂಬ ಒಂದು ಹುಚ್ಚು. ಹಲವಾರು ಪುಸ್ತಕಗಳನ್ನು ಬರೆದಿದ್ದಾರೆ. ಈಗಾಗಲೇ ಇದು ಹದಿನೆಂಟನೇ ಪುಸ್ತಕ ಬರೆದು ಇವತ್ತು ಶ್ರೀ ಕ್ಷೇತ್ರ ಬಪ್ಪನಾಡು ತಾಯಿಯ ದೇವಸ್ಥಾನದ ಸಂಪೂರ್ಣ ಮಾಹಿತಿಯನ್ನು ಒಳಗೊಂಡಂತ ಒಂದು ಪುಸ್ತಕವನ್ನು ಇವತ್ತು ಬರೆದು ಸಂಸದರ ಕೈಯಲ್ಲಿ ಲೋಕಾರ್ಪಣೆಗೊಳಿಸಿದ್ದಾರೆ. ಬಹುಶಃ ಈಗಾಗಲೇ ಕೋಟ ಶ್ರೀನಿವಾಸ ಪೂಜಾರಿ ಹೇಳಿದ ಹಾಗೆ ಇವತ್ತು ನಮ್ಮ ದೇವಸ್ಥಾನದ ಬಗ್ಗೆ, ನಮ್ಮ ದೇವರ ಬಗ್ಗೆ, ನಮ್ಮ ಪರಿಸರದ ಬಗ್ಗೆ, ನಮ್ಮ ಸಂಸ್ಕೃತಿಯ ಬಗ್ಗೆ, ಸಂಸ್ಕಾರದ ಬಗ್ಗೆ ಇಂದಿನ ಮಕ್ಕಳಿಗೆ ತುಂಬಾ ಅದರ ಬಗ್ಗೆ ಮಾಹಿತಿ ಕಡಿಮೆ ಇದೆ. ಬಪ್ಪನಾಡು ಅಂತ ಹೇಳಿದ ನಾವು, ಬಪ್ಪನಾಡಿನ ಕಥೆ ಏನು, ಸಸಿತಿಲ ಭಗವತಿಯ ಕಥೆ ಏನು, ದೈವ ದೇವರುಗಳು ಯಾವ ರೀತಿಯಲ್ಲಿ ಇಲ್ಲಿ ನೆಲೆ ಊರಿದರು, ಇದರ ಬಗ್ಗೆ ಮಾಹಿತಿ ಹಿಂದಿನವರಿಗೆ ಕಮ್ಮಿ ಇದೆ. ಹಿಂದಿನವರಿಗೆ ಇತ್ತು. ಅವರಿಗೆ ಓದು ಬರಹ ಗೊತ್ತಿಲ್ಲದಿದ್ರೂ ಹಿರಿಯರು ಹೇಳಿದಂಥ ಕತೆ, ನೋಡಿದಂಥ ಯಕ್ಷಗಾನ.